ಅಸ್ತು ಎಂದ ಕೇಂದ್ರ ಸರ್ಕಾರ. ಬೈಕ್ ಟ್ಯಾಕ್ಸಿಗಳ ಬಗ್ಗೆ ಕೇಂದ್ರ ಸರ್ಕಾರವು ಬಹುಮುಖ್ಯ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅಂದ್ರೆ ಬೈಕ್ ಟ್ಯಾಕ್ಸಿಗಳಿಗೆ ಅಪ್ಪಣೆ ಕೊಟ್ಟಿದೆ ಸರ್ಕಾರ. ಬೆಂಗಳೂರು ಸೇರಿದಂತೆ ಕರ್ನಾಟಕದ ಹಲವೆಡೆ ಅನ್ಲೈಸೆನ್ಸ್ ಬೈಕ್ ಟ್ಯಾಕ್ಸಿಗಳು ಓಡುತ್ತಿದ್ದವು. ಸರ್ಕಾರವಂತೂ ಇವುಗಳಿಗೆ ವಿರೋಧ ವ್ಯಕ್ತಪಡಿಸಿತ್ತು. ಹೀಗಾಗಿ ಹಲವಾರು ವಾಹನಗಳನ್ನು ಜಪ್ತಿ ಮಾಡಲಾಯಿತು. ಅಪ್ಲಿಕೇಶನ್ಗಳ ಮೂಲಕ ಸೇವೆ ನೀಡುತ್ತಿರುವ ಸಂಸ್ಥೆಗಳನ್ನು ಪ್ರಶ್ನಿಸಲಾಯಿತು. ಕೆಲ ಕಂಪನಿಗಳು ಹೈಕೋರ್ಟ್ನಲ್ಲಿ ಈ ನಿರ್ಬಂಧದ ವಿರುದ್ಧ ಕೇಸ್ ಹಾಕಿದ್ದವು. ಈ ವೇಳೆ ಕೇಂದ್ರ ಸರ್ಕಾರವು ಸುಪ್ರೀಂ ಕೋರ್ಟ್ಗೆ ಹೇಳಿದೆ, ಬೈಕ್ ಟ್ಯಾಕ್ಸಿಗೆ ನಾವು ಅನುಮತಿ ನೀಡಿದ್ದೇವೆ, ಇದು ಲಾಟು ಸೇವೆ, ಅಂದರೆ ಅಗ್ರಿಗೇಟರ್ಗಾಗಿ ಸಹಿ ಹಾಕಿದೆ ಅಂತ ಹೇಳಿದ್ದಾರೆ. ಕೇಂದ್ರದ ಸ್ಪಷ್ಟ ನಿಲುವು ನಂತರ ಈಗ ಕರ್ನಾಟಕ ಸರ್ಕಾರದ ಮೇಲೆ ಒತ್ತಡ ಹೆಚ್ಚಾಗಿದೆ. ಸರ್ಕಾರ ಬ್ಯಾನ್ ಹಿಂಪಡೆದುಕೊಳ್ಳಬಹುದು ಎಂಬ ಪ್ರಶ್ನೆ ಎಲ್ಲರ ಮನದಲ್ಲಿದೆ. ಕೆಲವು ಮಾಹಿತಿ ಪ್ರಕಾರ ಸರ್ಕಾರ ಈಗ ಈ ಬಗ್ಗೆ ಮತ್ತೆ ಚರ್ಚೆ ಮಾಡುತ್ತಿದೆ. ಹಲವರು ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ಬೆಂಬಲಿಸುತ್ತಿದ್ದಾರೆ. ಸ್ವಲ್ಪ ದುಡಿಮೆ ಬೈಕ್ ಇಟ್ಕೊಂಡು ಕೆಲಸ ಮಾಡುವುದು ಯಾವ ತಪ್ಪು ಅಂತ ಕೇಳುತ್ತಿದ್ದಾರೆ. ಮತ್ತೊಂದೆಡೆ ಆಟೋ ಟ್ಯಾಕ್ಸಿ ಚಾಲಕರಿಗೆ ಇದು ಸ್ಪರ್ಧೆಯಾಗಿ ಪರಿಣಮಿಸಿದೆ. ನನ್ನ ಸ್ನೇಹಿತರೇ ಹಾಗೂ ಪ್ರೇಕ್ಷಕರೇ, ಬೆಂಗಳೂರು ಮೊದಲಾದ ನಗರಗಳಲ್ಲಿ ಟ್ರಾಫಿಕ್ ಸಮಸ್ಯೆ, ಓಡಾಟದ ತಡಗಳು ನಮಗೆಲ್ಲ ಗೊತ್ತೇ ಇದೆ. ಅಂತಹ ಸಂದರ್ಭದಲ್ಲಿ ಬೈಕ್ ಟ್ಯಾಕ್ಸಿಗಳು ಒಂದು ಸುಲಭದ ಆಯ್ಕೆ. ಆದರೆ ಸುರಕ್ಷತೆ, ನಿಯಮಗಳು, ಲೈಸೆನ್ಸ್ ಎಲ್ಲವೂ ಸರಿಯಾಗಿ ಇರಬೇಕು. ಅಷ್ಟೇ ಅಲ್ಲದೆ ಸರ್ಕಾರವು ಬುದ್ಧಿವಂತಿಕೆಯಿಂದ ನಡಿಗೆ ಇಡಬೇಕು. ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಕೊಡಿ. ಧನ್ಯವಾದಗಳು.